ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
Write down. One local cow
ಒಂದು ನಾಟಿ ಹಸು
gives eleven kilograms dung on average per day
ಒಂದು ನಾಟಿ ಹಸು ನಮ್ಮವು ಸುಮಾರು ಹನ್ನೊಂದು ಕೆ ಜಿ ಸಗಣಿಯನ್ನು ಪ್ರತಿ ದಿವಸ ಕೊಡುತ್ತವೆ.
and three liter gomutram per day.
ಮತ್ತು ಸುಮಾರು ಮೂರು ಲೀಟರು ಗೋಮೂತ್ರವನ್ನು ಪ್ರತಿದಿನ ಕೊಡುತ್ತೆ. ಪುಟ್ಟಿ ಕೈ ನೋವು ಬಂತು.
That means from one day ten kilograms dung,
ಅದರರ್ಥ ಸರಾಸರಿ ಸುಮಾರು ಹತ್ತು ಕೆ ಜಿ ಸಗಣಿ.
ten day hundred kilograms dung.
ಹತ್ತು ದಿವಸದ ಸಗಣಿ ನೀವು ಒಂದ್ ಕಡೆ ಗುಡ್ಡ ಹಾಕಿದ್ರೆ ಎಷ್ಟಾಗತ್ತೆ? ನೂರು ಕೆ ಜಿ ಸಗಣಿ ಆಗತ್ತೆ.
That means when you will collect the ten days dung, automatically we can prepare Ghana Jeevamrutam for hundred kilograms cow dung.
So ಇದನ್ನ ನಾವು ಹತ್ತು ದಿವಸದ ಸಗಣಿಯನ್ನು ಒಂದ್ ಕಡೆ ಹಾಕೊಂಡಾಗ, ಒಂದ್ ಕಡೆ ಹಾಕ್ರಿ ಅಂದಾಗ ಬಿಸಿಲಲ್ಲಿ ಹಾಕ್ಬೇಡ್ರಿ, ನೆರಳಲ್ಲಿರ್ಲಿ. ತುಂಬಾ ಬಿಸಿಲಿದ್ರೆ ಗೋಣಿ ಚೀಲ ತಂಪು ಮಾಡಿ ಅದ್ರ ಮೇಲೆ ಹಾಕಿ. ಈ ತರ ಹತ್ತು ದಿವಸ ಶೇಖರಣೆ ಮಾಡಿರುವಂತ ಸಗಣಿಯಿಂದ ನಮ್ಗೆ ನೂರು ಕೆ ಜಿ ಸಿಗುತ್ತೆ. ಅದಕ್ಕೆ ಐದು ಲೀಟ್ರು ಗೋಮೂತ್ರ ಹಾಕ್ತೀರಾ ನೀವು. ಇದರಿಂದ ನಾವು ನೂರು ಕೆ ಜಿ ಘನಜೀವಾಮೃತ ತಯಾರಿಸಕ್ಕೆ ಸಾಧ್ಯ ಆಗುತ್ತೆ.
And a one cow, if you will collect ten days cow dung, you can prepare Ghana Jeevamrutam for one acre.
ಈ ರೀತಿ ನೀವು ಹತ್ತು ದಿನ ಶೇಖರಣೆ ಮಾಡಿರೋ ಒಂದು ಜವಾರಿ ಆಕಳ, ಒಂದು ನಾಟಿ ಹಸುವಿನ, ಒಂದು ನಾಟಿ ದೇಶಿ ಹಸುವಿನ ಸಗಣಿಯನ್ನು ನೀವೇನು ಶೇಖರಣೆ ಮಾಡ್ತೀರಾ ಹತ್ತು ದಿವಸದ ಸಗಣಿ, ಅದರಿಂದ ತಯಾರಿಸಿದಂಥ ಘನಜೀವಾಮೃತದಿಂದ ನೀವು ಒಂದು ಎಕರೆ ಒಣ ಪ್ರದೇಶದಲ್ಲಿ ಬೆಳೆ ಬೆಳಿಬಹುದು.
And three hundred days, how many? three hundred days
ಅರವತ್ತೈದು ದಿವಸ ರಜನಾ
for thirty acre of land.
ಮುನ್ನೂರು ದಿವಸ ಮುನ್ನೂರು ದಿವಸ ಸಗಣಿಯಿಂದ ನಮಗೆ ಮೂವತ್ತು ಎಕರೆ ಮೂವತ್ತು ಎಕರೆ ಬೆಳೆಯನ್ನು ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ.
यानी एक देशी गाय का एक दिन का गोबर एक एकड़ के लिए, एक देशी गाय का दस दिन का गोबर एक एकड़ के लिए घनजीवामृत के लिए, तीन सौ दिनों का कितना? तीस एकड़ के लिए।
ಹತ್ತು ದಿವಸದ ಸಗಣಿ ಒಂದು ಎಕರೆಗೆ, ಆ ರೀತಿ ಹತ್ತು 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 ಅಂತ ಹೋದಾಗ ನಾವು ಮುನ್ನೂರು ದಿವಸದ ಸಗಣಿ, ಯಾಕೆ ಮುನ್ನೂರು ಅಂತಾರೆ, ಒಂದು ದಿವಸ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತವೆ, ಆಗ ಸರಾಸರಿಯಾಗಿ ತಗೊಂಡಾಗ ಮುನ್ನೂರು ದಿವಸ ಸಗಣಿ ಮೂವತ್ತು ಎಕರೆಗೆ ನಮಗೆ ಬೇಸಾಯಕ್ಕೆ ಆಗುತ್ತೆ.
So dung is not the problem.
ಹಾಗಾಗಿ ಸಗಣಿ ಸಮಸ್ಯೆನೇ ಅಲ್ಲ.
Those who are not having the local cow, you purchase the dung and urine from the Goshala, you will support financially to Goshala and prepare Ghana Jivamrita, Jivamrita.
ಸ್ನೇಹಿತರೆ, ಒಂದು ನಾಟಿ ಹಸು ಸಗಣಿಯಿಂದ ಮೂವತ್ತು ಎಕರೆ ಮಾಡ್ಬೋದು ಅಂತಂತಾದಾಗ ನಿಮ್ಮಲ್ಲಿ ದೇಶಿ ಆಕಳು ಅಥವಾ ನಾಟಿ ಆಕಳು ಇಲ್ದಿದ್ದಾಗ ನಿಮ್ಮ ನೆರೆಹೊರೆಯವ್ರ ಹತ್ರ ಕೂಡ ನೀವು ತಗೊಬೋದು. ನಾನು ಅದೇ ಕೆಲಸ ಮಾಡ್ತಿರೋದು ಕಳೆದ ಇಪ್ಪತ್ತು ವರ್ಷದಿಂದ. ಸೊ ಈ ಮೂವತ್ತು ಎಕರೆಗೆ ಆಗುತ್ತೆ ಅಂದಾಗ ನೀವು ನೆರೆಹೊರೆಯವರಿಂದ ತಗೊಬೋದು, ಅಥವಾ ನೀವು ಗೋಶಾಲೆಗಳು ಏನಿದಾವೆ ಅವರಿಗೆ ಆರ್ಥಿಕ ಸಮಸ್ಯೆ ತುಂಬ ಇದಾವೆ, ನೀವು ಅಲ್ಲಿ ಹೋಗಿ ಈ ಸಗಣಿನ ಗಂಜಲನ್ನು ಕೂಡ ಈಸ್ಕೊಂಡು ಅವರ ಆರ್ಥಿಕವಾಗಿ ಅವ್ರಿಗೆ ನಾವು ಅನುಕೂಲ ಮಾಡ್ಕೊಡ್ಬೋದು, ಅಥವಾ ಮುಂದೆ ಹುಲ್ ಕೊಡೋದ್ರ ಮುಖಾಂತರ ಕೂಡ ಅವ್ರ ಒಡಂಬಡಿಕೆ ಮಾಡ್ಕೊಂಡು ಹುಲ್ ಕೊಡೋದ್ರ ಮುಖಾಂತರ ಕೂಡ ನಾವು ಅವ್ರ ಹತ್ರ ಸಗಣಿ ಗಂಜಲ ತಗೋಬೋದು.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.